ನಾನು ನಿಮಗೆಲ್ಲ ಒಂದು ವಿಷಯ ಹೇಳಬೇಕು. ಬಸವನಗುಡಿಯ ವಿದ್ಯಾಪೀಠದಲ್ಲಿ ಇವತ್ತು ವಿಷ್ಣು ಸಹಸ್ರನಾಮ ಪಾರಾಯಣದ್ದು ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಎಲ್ಲ ಹಿಂದೂಗಳು ಸೇರಿದ್ರು. Chkravarty Sulibele ಅವ್ರು ಬಂದಿದ್ದರು, ಹಾಗೆ ಪೇಜಾವರ್ ಶ್ರೀಗಳಿದ್ದರು, ವಿದ್ಯಾಭೂಷಣ್ರಿದ್ದರು. ನಾವೆಲ್ಲ ನಾವು ಆರಾಮಾಗಿ ಸಂಗೀತ ಕೇಳಿಕೊಂಡು ಅವ್ರ ಭಾಷಣ ಕೇಳ್ಕೊಂಡು ಇರೋಣ ಅಂದರೆ ತುಂಬ ಅದನ್ನು ಹಾಳು ಮಾಡೋಕ್ಕೆ ಒಬ್ರು ಬಂದು ಅದನ್ನು ಹಾಳು ಮಾಡೋಕ್ಕೋಸ್ಕರ Congress ಅವರು ಒಳಗೆ ಬಂದು ಫ್ಲ್ಯಾಗ್ ತೊಗೊಂಡು ಬಂದು ಒದ್ದು ಕೆಟ್ಟ ಕೆಟ್ಟ ಮಾತಂದು ಕೋಡ್ ಆಫ್ ಕಂಡಕ್ಟ್ ಇದೆ, ನಮ್ಮನ್ನೇ ಅರೆಸ್ಟ್ ಮಾಡಿಸ್ತೀವಿ ಅಂತ ಹೇಳಿ, Chkravarty Sulibele ಅವರು ಮಾತಾಡಬಾರ್ದು ಅಂತ ಹೇಳಿ ದೊಡ್ಡ ರಂಪ ರಾದ್ಧಾಂತ ಮಾಡಿದ್ರು. ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಈ ಥರ ಮಾಡ್ತಾರೆ ಅಂತ. ನಾವೆಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದಿದ್ವಿ, ಒಂದು ಸಂಭ್ರಮಕ್ಕೋಸ್ಕರ ಬಂದಿದ್ವಿ. ಅದು ಇವತ್ತು ಯುಗಾದಿ ಹಬ್ಬ. ನಾವೆಲ್ಲ ಯುಗಾದಿ ಹಬ್ಬನ ಆಚರ್ಸಕ್ಕೆ ಬಂದಿದ್ರೆ ಇವರು ನಮ್ಮನ್ನೆಲ್ಲ ಹೊಡೆದು ಓಡಿಸಿ ಪೊಲೀಸ್ನವ್ರನ್ನ ಕರ್ಕೊಂಬಂದು ದೊಡ್ಡ ದಾಂಧಲೆ ಮಾಡಿದ್ರು. ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಬಸವನಗುಡಿ ಕಾರ್ಪೊರೇಟರ್ಗೆ ನಿಂತು ನಿಂತು ಸೋತಿರೋ ಮುರಳಿ ಅವರು ಇದನ್ನು ಪ್ರೇರೇಪಿಸಿ ಇದನ್ನು ಒಂದು ಮೂರು ಗಂಟೆಯಿಂದ ಪ್ಲ್ಯಾನ್ ಮಾಡಿ ಎಕ್ಸ್ಪೆಕ್ಟು ಮಾಡ್ಕೊ ಮಾಡೋಕ್ಕಾಗದೇ ಇರೋಷ್ಟು ಜನನ ಕಾತ್ಯಾಯಿನಿ ಅನ್ನೋರೊಬ್ಬರು ಅವರೆಲ್ಲ ಬಂದು ಜನಗಳನ್ನ ಕರ್ಕೊಂಡು ಬಂದು ಹೊಡೆದಾಡಿ ರಾಹುಲ್ ಗಾಂಧಿ ಜಿಂದಾಬಾದ್ ಹೇಳಿ, Congress ಜಿಂದಾಬಾದ್ ಹೇಳಿ, ಅವ್ರು ಮಾತ್ರ ಕೋಡ್ ಆಫ್ ಕಂಡಕ್ಟು Chkravarty Sulibele ಅವರು ಮೋದಿ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿ, ಅವ್ರು ಮಾತ್ರ ರಾಹುಲ್ ಗಾಂಧಿ ಜಿಂದಾಬಾದ್, Congress ಜಿಂದಾಬಾದ್ ಅಂತ ಹೇಳಿ ಅವ್ರ ಪರ ಪ್ರಚಾರ ಮಾಡೋಕ್ಕೆ ಬಂದು ದೊಡ್ಡ ರಂಪ ಮಾಡಿ ನಾವೆಲ್ಲ ಕೂಕ್ಕೋತಾನೆ ಇದ್ದೀವಿ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ. ಆಚೆನೂ ಹೋಗದೆ ಇಲ್ಲಿ ನಮಗೆಲ್ಲ ಒದ್ದು ಕಾಲಲ್ಲಿ ತುಳಿದು ರಂಪ ಮಾಡಿ ತುಂಬಾ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ. ಆಮೇಲೆ ಆಚೆಯಿಂದ ಎಷ್ಟೊಂದು ಜನ ರೌಡಿಗಳು Congress ಫ್ಲ್ಯಾಗ್ನ ತರಕ್ಕೆ ಬಂದರು. ಬಿ ಜೆ ಪಿಗೆ ಓಟ್ ಹಾಕೋಂಗಿಲ್ಲ, Congress ಗೆ ಓಟ್ ಹಾಕಬೇಕು, Chkravarty Sulibele ಅವ್ರು ಮಾತಾಡಬಾರ್ದು, ಈ ಥರ ಎಲ್ಲ ಮಾತಾಡಿದ್ರು. Congress ಫ್ಲ್ಯಾಗ್ ಹೊರಗೆ ಒಳಗೆ ತರಕ್ಕೆ ಬಂದರು. ನಾನು ನಮ್ಮ ಫ್ಯಾಮಿಲಿಯವರೆಲ್ಲ ನಮ್ಮ ಎಷ್ಟೊಂದು ಜನ ಸಪೋರ್ಟರ್ಸ್ ಸಿಕ್ಕಿದ್ರು. ನಾವೆಲ್ಲ ನಮ್ಮ ತಂದರೆ ಫ್ಲ್ಯಾಗ್ನ, Congress ಫ್ಲ್ಯಾಗ್ನ ನಮ್ಮ ಹೆಣದ ಮೇಲೆ ತರಬೇಕು ಅಂತ ಗೇಟ್ ಮುಂದೆನೇ ಸ್ಟ್ರೈಕ್ ಮಾಡ್ತಾ ಕೂತ್ವಿ. ಆಮೇಲೆ ಕೆಲವು ಪೊಲೀಸ್ನವ್ರು ಬಂದು ಅವ್ರನ್ನೆಲ್ಲ ಆಚೆ ಕಳಿಸಿದ್ರು. ಆಚೆ ಕಳಿಸುವಾಗ ನಮ್ಮ ಮೇಲೆ ಕಲ್ಲು ಹೊಡಿತಾರೆ, ನಮಗೆ ಒದಿತಾರೆ, ನಮಗೆ ಕೆಟ್ಟ ಮಾತು ಅಂತಾರೆ. ಮೋದಿ ಅನ್ನೋರು ಪ್ರಧಾನಮಂತ್ರಿ, ಅವ್ರ ಪ್ರೈಮ್ ಮಿನಿಸ್ಟರ್ ಅಂತ ಅವ್ರಿಗೆ ಸ್ವಲ್ಪ ಬೆಲೆ ಕೂಡ ಇಲ್ಲ. ಅವ್ರನ್ನೇ ಏಕವಚನದಲ್ಲಿ ಮಾತಾಡಿಸ್ತಾರೆ. ಯಾವುದೋ ಪ್ರೋಗ್ರಾಮಲ್ಲಿ ರಾಹುಲ್ ಗಾಂಧಿನೂ ಅಷ್ಟೇ ಹಾಗೆ ಮಾಡಿದ್ರು. ಅದೆಲ್ಲ ನಮ್ಗೆ ತುಂಬ ನೋವು ತಂದಿದೆ. ನಾವು ಮಾತ್ರ ಏಕವಚನದಲ್ಲಿ ಮಾತಾಡಿದ್ರೆ ಅದಕ್ಕೂ ಅರೆಸ್ಟ್ ಮಾಡಿಸ್ತಾರೆ. ನಾವು ಮೋದಿ ಮೋದಿನ ಕೂ ಕೂಗಿದ್ರೆ ಅದಕ್ಕೂ ಅರೆಸ್ಟ್ ಮಾಡಿಸ್ತಾರೆ. ಅವ್ರು ಮಾತ್ರ ರಾಹುಲ್ ಗಾಂಧಿ ಹೆಸರು ಕೂಗ್ಬೋದು, ಅವ್ರು ಮಾತ್ರ ಏನು ಬೇಕಾದ್ರೂ ಮಾಡ್ಬೋದು. Congress ಅವರು ಒಳಗೆ ಬರ್ಬೋದು, ಎಲ್ಲಿ ಬರ್ ಯಾರು ಪರ್ಮಿಷನ್ ತೊಗೊಂಡು ವಿದ್ಯಾಪೀಠಕ್ಕೆ ಬಂದು ನನಗೆ ಇವತ್ತಂತೂ ಗೊತ್ತಾಗ್ತಿಲ್ಲ. ನಾವು ಯಾರೂ ಅವ್ರನ್ನ ಇನ್ವೈಟ್ ಕೂಡ ಮಾಡಿಲ್ಲ, ನಮ್ಗೆ ಅವ್ರು ಬೇಕಾಗೂ ಇಲ್ಲ. ನಮ್ಮ ಪಾಡಿಗೆ ನಾವಿಲ್ಲಿ ಪೇಜಾವರ್ ಶ್ರೀಗಳ ಭಾಷಣ ಕೇಳ್ಕೊಂಡು, Chkravarty Sulibele ಅವ್ರ ಭಾಷಣ ಕೇಳ್ಕೊಂಡು ಸಂಭ್ರಮ ಪಡೋಕ್ಕೋಸ್ಕರ ಬಂದಿದ್ದೀವಿ. ಈ ಸಂಭ್ರಮ ಹಾಳು ಮಾಡೋಕ್ಕೆ ಮಾಡಿದ್ದಾರೆ. ನಾನು ಎನಿ ಟೈಮ್ ಕಂಪ್ಲೇಂಟ್ ಕೊಡೋಕ್ಕೆ ಬಂದು ರೆಡಿ ಇದ್ದೀನಿ. ಅಬ್ಬಬ್ಬ ಅಂದರೆ ಏನು ಮಾಡ್ತಾರೆ, ಏನು ಮಾಡ್ಕೊಳಕ್ಕಾಗಲ್ಲ, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರುಗಳು. ಸೊ ಇದು ತುಂಬ ಮನಸ್ಸಿಗೆ ನೋವು ತಂದಿದೆ. ನಾನು ನಿಮ್ಮನ್ನೆಲ್ಲ ಇದು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅರವತ್ತು ವರ್ಷ ಅರವತ್ತು ವರ್ಷ ತಪ್ಪು ಮಾಡಿದ್ದೀವಿ, ಮತ್ತೆ ಮತ್ತೆ ಅದೇ ಮಿಸ್ಟೇಕ್ ಮಾಡೋದು ಬೇಡ. ಇನ್ನು ಒಂದೇ ಒಂದು ಚಾನ್ಸ್ ಇದೆ. ಎಲ್ಲರಿಗೂ ನಾನು ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ಕೋತೀನಿ, ಮೋದಿಗೆ ವೋಟ್ ಮಾಡಿ, ಬಿ ಜೆ ಪಿಗೆ ವೋಟ್ ಮಾಡಿ, ಒಳ್ಳೆತನನ ತೊಗೊಂಬನ್ನಿ.
ಧರ್ಮ ಉಳಿಬೇಕು, ನಮ್ಮದು BJP ಉಳಿಬೇಕು, ಪಕ್ಷ ಉಳಿಬೇಕು. ಧರ್ಮ ಯಾವಾಗ ಉಳಿಯೋದು ಅಂದರೆ ದೇಶ ಉಳಿದಾಗ. ಬೇರೆಯವರು ಆಕ್ರಮಣ ಮಾಡ್ಕೋತಾರೆ ದೇಶನ, ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಈಗಲೇ ಸಾಕಷ್ಟು ನೋಡ್ಬಿಡ್ತೀವಿ ಅರವತ್ತು ವರ್ಷದಿಂದ. ಐದು ವರ್ಷ ಮೋದಿ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಾನು ನಿಮ್ಮನ್ನೆಲ್ಲ ಕಳಕಳಿಯಾಗಿ ಬೇಡ್ಕೋತೀನಿ, ಕೈ ಮುಗಿದು ಬೇಡ್ಕೋತೀನಿ, ಮೋದಿಗೆ ವೋಟ್ ಮಾಡಿ, BJP ಗೆ ವೋಟ್ ಮಾಡಿ. ಇದೊಂದು ಫೈನಲ್ ಚಾನ್ಸ್ ಇದೆ ನಮಗೆ, ಈ ಚಾನ್ಸ್ನ ಕಳ್ಕೊಬೇಡಿ. ಈ ಚಾನ್ಸ್ ಕಳ್ಕೊಂಡ್ರೆ ನಿಮ್ಮ ಮನೆಗೆ ನುಗ್ಗೊಡಿತಾರೆ, ನಿಮ್ಮ ಮನೆಗೆ ದಾನ್ಲೆ ಮಾಡ್ತಾರೆ, ನಿಮ್ಮನ್ನೇ ಇಲ್ಲದೆ ಇರಂಗೆ ಮಾಡ್ತಾರೆ. ಸೊ ಇನ್ನು ಫೈನಲ್ ಚಾನ್ಸ್ ಇದೆ, ಕೈ ಮುಗಿದು ಬೇಡ್ಕೋತೀನಿ, ಮೋದಿಗೆ ವೋಟ್ ಮಾಡಿ, BJP ಗೆ ವೋಟ್ ಮಾಡಿ, ದಯವಿಟ್ಟು ವೋಟ್ ಮಾಡಿ, ಧರ್ಮನ ಉಳಿಸ್ಕೊಳ್ಳಿ, ದೇಶನ ಉಳಿಸ್ಕೊಳ್ಳಿ ಅಂತ ಬೇಡ್ಕೋತೀನಿ. Thank you.
ಅವನೇನ್ ಮಾತಾಡ್ತಾನೆ? ಅವ್ನ್ ಬರೋ ದೇಶ ದೇಶ ಅಂತ ಯಾವ ವಿಷ್ಣು ಸಹಸ್ರನಾಮ ಅಂದ್ಬಿಟ್ಟು
ಈ ದೇಶದಲ್ಲಿ ಬ್ರಾಹ್ಮಣರು ಮೇಲ್ವರ್ಗದವರು, ದಲಿತರು ಕೆಳವರ್ಗದವರು ಅನ್ನುವಂಥ ಯಾವ ಕಾರಣಕ್ಕೆ ಯಾರು
ನಿಮ್ ಒಂಚೂರಾರು ಅವ್ರ ಗೌರವ ನಿಮ್ಗೂ ಗೊತ್ತು ಏನಣ್ಣ.
ನಾನು ಆಶ್ಚರ್ಯದ ಸಂಗತಿ ಹೇಳ್ತೀನಿ ನಿಮಗೆ. ಇದನ್ನ ಒಬ್ಬ ಒಬ್ಬ ಭಾರತದ ಒಬ್ಬ ಶ್ರೇಷ್ಠ
ನಮ್ಮ ಸುಮ್ಮನೆ ನಿಂತವ್ರೆ ಎಲೆಕ್ಷನ್ ಕಮಿಷನ್ ಅಂದ್ಬಿಟ್ಟು. ಅವನು ಮೋದಿ ಬ್ರಿಗೇಡ್ ಅಧ್ಯಕ್ಷ, ಟೀಮ್ ಮೋದಿ ಅಧ್ಯಕ್ಷ.
ಸಂಶೋಧಕರು ಈ ಮಾತನ್ನು ಹೇಳ್ತಾರೆ, ತುಂಬಾ ಚೆನ್ನಾಗಿದೆ.
ಅವನ್ ಬಂದ್ಬಿಟ್ಟು ಇಲ್ಲಿ ದೇಶ ಅಂತಾನೆ, ರಾಮ ರಾಮ ವಿಷ್ಣು ಅನ್ನೋ ಅಂದ್ರೆ ದೇಶ ಅಂತಾನೆ ಇಲ್ಲಿ ಬಂದು.
ಈ ಅನಾಲಿಸಿಸ್ ಯಾವತ್ತೂ ಗಮನಿಸಿ, ನಾವು ಕೂಡ ಹೇಗೆ ಒಂದೇ ಬ್ರಿಟಿಷ್ ಆಳ್ವಿಕೆಯಲ್ಲಿ
ಇದು ದೇಶಭಕ್ತಿ ಕಾರ್ಯಕ್ರಮನ? ಇದು ದೇಶಭಕ್ತಿ ಕಾರ್ಯಕ್ರಮನ?
ಇಂಗ್ಲೆಂಡ್ನಿಂದ ಭಾರತಕ್ಕೆ ಬಂದಾಗ ಏನ್ ಕೇಳ್ತಾರೆ?
ಇಷ್ಟ ಅದು ದೇಶದಲ್ಲಿ ಪರ ವಿರೋಧ ಎರಡು ಇದ್ದಿದ್ದೆ, ಎರಡು ಇದ್ದಿದ್ದೆ. ಹಾ ಹೌದಾ? ಇದೇ ರಾಹುಲ್ ಗಾಂಧಿ ಬಂದು ಭಾಷಣ ಮಾಡುವಾಗ ಇಲ್ಲಿ ಇದ್ರಲ್ಲಿ ವೈಟ್ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಬಂದಿದೆ ಎಂಟರ್ಪ್ರಿನರ್ಸ್ ಜೊತೆ ಮಾತಾಡಕ್ಕೆ. ಮೋದಿ ಮೋದಿ ಅಂತ ಯಾಕೆ ಬಂದ್ರು? ಸೇಮ್ ರಾಹುಲ್ ರಾಹುಲ್.
ಭಾರತದಲ್ಲಿ ಕೂಡ
ರಾಹುಲ್ ಗಾಂಧಿ.
ಚರ್ಚಿನ ಪಾದರಿಗೆ ಪೂರಕವಾಗಿ
ಇರಿ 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 ಇರಿ. ಅಣ್ಣ, ನೀವ್ ನೀವ್ ಎಕ್ಸೈಟ್ ಆಯ್ತಾ ಇದೀರಾ?
ಬಲ ಅಂತ ಗುರುತಿಸ್ಕೊಳ್ಬೇಕಾಗಿಲ್ಲ. ಅವರು ತನಗೆ ಸಾಕಾಗುವಷ್ಟು ಬಿಟ್ಟರೆ ತಮ್ಮ ಮುಂದಿನ ಪೀಳಿಗೆಯನ್ನು ನಾಯಕರಾಗಿಯೂ ಕೂಡ ಅಧಿಕಾರ.
ರಾಹುಲ್ ಗಾಂಧಿ.